ಹಾಂ ಅಮ್ಮ, ನಮಸ್ತೆ. ನಿಮಗೆ ಮಾತಾಡ್ಸ್ತಾ ಇರೋದು.
ಹಾಂ ಹಾಂ.
ನಮಸ್ಕಾರ ಅಮ್ಮ.
ನಮಸ್ಕಾರ.
ಯಾವ ಊರು ತಮ್ಮದು?
ನಮ್ಮದು ಸಾಗರ.
ಸಾಗರ ಅಲ್ಲ?
ಹ್ಞೂ.
ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಏನು ತೊಂದರೆಗೆ ಅಂತ ತೋರ್ಸಕ್ ಬಂದ್ರಿ?
ಹಾಂ. ನಾವು ಸೊಂಟ, ಕೈ ಇದು.
ಹ್ಞೂ. ಸೊಂಟ ನೋವಾ?
ಸೊಂಟ ನೋವು, ಮೂಳೆ ನೋವು ಹಿಂದ್ಗಡೆ.
ಹ್ಞೂ. ಆಮೇಲೆ ಮಸಲ್ ಕ್ಯಾಚ್ ಆಗ್ತದ?
ಹಾಂ.
ಆಮೇಲೆ ನರಗಳು ತಜ್ಞರಿಗೆ ತೋರಿಸಿದ್ರಿ ಅಲ್ವಾ?
ಹೌದು.
MRI ಮಾಡಿಸ್ಬೇಕಂತ ಹೇಳಿದ್ರು.
ಹೌದು ಹೌದು ಹೌದು.
ಓಕೆ. ಆಮೇಲೆ ನಿಮಗೆ ನಮ್ಮ ಅಡ್ರೆಸ್ ಯಾರು ಹೇಳಿದ್ರು?
ದೇವೇಂದ್ರಪ್ಪ.
ಶಿವಮೊಗ್ಗದವರ?
ಶಿವಮೊಗ್ಗದವರು.
ಶಿವಮೊಗ್ಗದಲ್ಲಿ.
ಅವ್ರಿಗೆ ಏನು ತೊಂದರೆ ಇತ್ತಂತೆ?
ಹೌದು.
ಅವರಿಗೆ ಇದು ಜಾಯಿಂಟ್ ನಡೆಯೋಕ್ಕಾಗ್ತಾ ಇದ್ದಿಲ್ಲ.
ಹಾಂ. ನಡೆಯೋಕ್ಕೆ ಆಗ್ತಾ ಇರಲಿಲ್ಲ ಅಂತ.
ಹಾಂ, ಅದೇ ಪ್ರಾಬ್ಲಮ್ಮು ನನಗೂ.
ಅವರು ನಮ್ಮಲ್ಲಿ ಬಂದು ಎಷ್ಟು ವರ್ಷ ಆಗಿರ್ಬೋದು ಸರ್?
ಈಗ ಒಂದು ವರ್ಷ ಆಯ್ತು.
ಒಂದು ವರ್ಷ ಆಯ್ತಾ? ನಡಿಲಿಕ್ಕೂ ಕಷ್ಟ ಆಗ್ತಾ ಇತ್ತು ಅವ್ರಿಗೆ.
ಕಷ್ಟ ಆಯ್ತು, ಹೌದು.
ಈಗ ಫುಲ್ ಆರಾಮ್, ಏನು ತೊಂದರೆ ಇಲ್ಲ.
ಅವ್ರು ನಮ್ಮ ಸ್ನೇಹಿತರೇ.
ಫ್ರೆಂಡೇನಾ?
ಹಾಂ, ಅವ್ರು ಹೇಳಿದ್ದಕ್ಕೆ ನಾವು ಬಂದ್ವಿ.
ಓಕೆ.
ಇವತ್ತು ಅವರು ಬರಬೇಕಾಗಿತ್ತು.
ಹಾಂ.
ಅವರು ಏನೋ ಪಾಪ ಯಾರೋ ಸೀರಿಯಸ್ ಇದೆ ಅಂತ ಮಣಿಪಾಲಿಗೆ ಯಾರನ್ನ ಕರ್ಕೊಂಡು ಹೋಗಿದ್ರು.
ಆಯ್ತು ಆಯ್ತು. ಒಟ್ಟು ಅವರಂತೂ ಆರಾಮ ಇದಾರಲ್ಲ ಸರ್?
ಹಾಂ.
ಏ, ಆರಾಮಿದ್ದಾರೆ.
ಓಕೆ. ಹಂಗಾಗಿ ಅವ್ರು ಹೇಳಿದ್ರು ಅಂತೇಳಿ ನೀವು ತೋರ್ಸಿಕ್ ಬಂದಿತ್ತು.
ಹೌದೌದು, ಹೌದು.
ಕರೆಕ್ಟ್ ಅಲ್ಲ? ಓಕೆ, ನಿಜ ಅಲ್ಲ?
ನಿಜ.
ಏನೋ ಡಾಕ್ಟರ್ ಲಂಚ ಕೊಟ್ಟಿರ್ತಾರೆ ಹೇಳಿ ಅಂತ ಹೇಳ್ತಿದ್ದಾರೆ.
ಇಲ್ಲಪ್ಪ, ನಾನು ಮೊಬೈಲಲ್ಲಿ ನಿಮ್ಮನ್ನು ಸಾಕಷ್ಟು ನೋಡಿದ್ದೀನಿ.
ನೋಡಿದ್ದೀರಾ ಅಲ್ಲ?
ಹಾಂ.
ಓಕೆ, ಒಳ್ಳೇದಾಗಲಮ್ಮ. Thank you.